Hi, hello, good morning everyone. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ಮೂವತ್ತ್ಮೂರನೆಯ ಸ್ಟಡಿ ವ್ಲಾಗ್ನ ಇಂದು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ Study with me ಚಾನಲ್ಗೆ ಸ್ವಾಗತ, ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ ಗೆಳತಿ ಚೈತ್ರ. ಇವತ್ತು ನನ್ನ ದಿನ ಪ್ರಾರಂಭ ಆಗಿದ್ದು ಬೆಳಗಿನ ಜಾವ ತ್ರೀ ಎ ಎಮ್ಗೆ. ಸರಿಯಾದ ಸಮಯಕ್ಕೆ ಅಲಾರಮ್ ಹೊಡ್ಕೊಳ್ತು, ಎದ್ದೆ. ಎದ್ದ ತಕ್ಷಣ ಕಿಚನ್ಗೆ ಹೋಗಿ ನನ್ನ ಮೊದಲನೇ ಕೆಲಸ ಬಿಸಿನೀರು ಕಾಸ್ಕೊಳ್ಳೋದು. ಬಿಸಿನೀರನ್ನು ಕಾಸ್ಕೊಳ್ಳೋಕ್ಕೆ ಕಿಟಲ್ನಲ್ಲಿ ನೀರನ್ನು ಇಟ್ಟೆ. ನಿಂಬೆಹಣ್ಣು ಅದರಲ್ಲಿ ಹಿಂಡ್ಕೊಂಡು ಕುಡಿಯೋಕ್ಕೆ ರೆಡಿ ಮಾಡಿಕೊಂಡೆ. ಮತ್ತು ನಾನು ಮುಖ ತೊಳ್ಕೊಂಡು ನನ್ನ ರೂಮ್ಗೆ ಸ್ಟಡಿ ಮಾಡೋಕ್ಕೆ ಬಂದೆ. ನಿನ್ನೆ ದಿನ ಸ್ಟಡಿ ಮಾಡಿ ಅಲ್ಲಲ್ಲೇ ಆ ಪುಸ್ತಕಗಳನ್ನು ಈ ರೀತಿಯಾಗಿ ಇಟ್ಬಿಟ್ಟಿದ್ದೀನಿ. ಅದನ್ನೆಲ್ಲ ನೋಡಿದರೆ ಒಂಥರ ಓದೋಕ್ಕೆ ಮೂಡ್ ಬರಲ್ಲ, ಆ ರೀತಿ ಆಗ್ತಾಯಿತ್ತು ಫ್ರೆಂಡ್ಸ್. ಹಾಗಾಗಿ ನಾನು ಮೊದಲು ಎಲ್ಲನೂ ಕ್ಲೀನ್ ಮಾಡಿ ಇಟ್ಕೊಂಬಿಡೋಣ, ಆಮೇಲೆ ಸ್ಟಡಿ ಸ್ಟಾರ್ಟ್ ಮಾಡೋಣ ಅಂಥೇಳಿ ಎಲ್ಲನೂ ಸರಿಯಾಗಿ ಜೋಡಿಸ್ಕೊಂಡು ಇಟ್ಕೊಳ್ತಾ ಇದ್ದೀನಿ. ಇಟ್ಕೊಂಡಾದಮೇಲೆ ನನ್ನ ಡೈರಿಯಲ್ಲಿ ಇವತ್ತು ನಾನು ಏನು ಓದಬೇಕು, ಎಷ್ಟು ಟೈಮಲ್ಲಿ ಏನನ್ನು ಕಂಪ್ಲೀಟ್ ಮಾಡ್ಕೋಬೇಕು ಅನ್ನೋದನ್ನು ನನ್ನ ಡೈರಿಯಲ್ಲಿ ನಾನು ಇವಾಗ ಬರ್ಕೊಳ್ತಾ ಇದ್ದೀನಿ. ಡೈರಿಯಲ್ಲಿ ನಾನು ಫಸ್ಟ್ ಸಬ್ಜೆಕ್ಟ್ನ ಮೂರುವರೆಯಿಂದ ನಾಲ್ಕೂವರೆವರೆಗೂ ಹಿಸ್ಟ್ರಿನ ಬರ್ಕೊಂಡೆ. ಅದಾದಮೇಲೆ ನಾಲ್ಕೂವರೆಯಿಂದ ಐದೂವರೆವರೆಗೂ ಜಿಯೋಗ್ರಫಿ, ಅದಾದಮೇಲೆ ಐದೂವರೆಯಿಂದ ಆರೂವರೆವರೆಗೂ ಪೊಲಿಟಿಕಲ್, ಈ ರೀತಿಯಾಗಿ ಬರ್ಕೊಳ್ತಾ ಇದ್ದೀನಿ.
ಈ ರೀತಿಯಾಗಿ ಬರ್ಕೊಂಡು ಇವಾಗ ನನ್ನ ಸ್ಟಡಿನ ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್. ಇವಾಗ ಮೂ ಮೂರು ಇಪ್ಪತ್ತ್ಮೂರು ಆಗೈತಿ. ಯಾಕಂದರೆ ನಾನು ಫ್ರೆಶ್ ಅಪ್ ಆಗಿ ಇಷ್ಟೆಲ್ಲ ಕೆಲಸ ಮುಗಿಸೋದ್ಲಿಗೆ ಅರ್ಧ ತಾಸು ಬೇಕಾಗುತ್ತೆ. ಹಾಗಾಗಿ ನಾನು ಮೂರುವರೆಯಿಂದನೇ ಸ್ಟಾರ್ಟ್ ಮಾಡೋಕ್ಕೆ ನನ್ನ ಟೈಮ್ ಟೇಬಲಲ್ಲಿ ನಾನು ಟೈಮನ್ನು ಮೂರುವರೆ ಅಂತಲೇ ಬರ್ಕೊಂಡಿರ್ತೀನಿ. ಇವಾಗ ನಾನು ನನ್ನ ಫಸ್ಟ್ ಸಬ್ಜೆಕ್ಟನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟ್ ಸಬ್ಜೆಕ್ಟ್ ಹಿಸ್ಟ್ರಿ. ಹಿಸ್ಟ್ರಿನ ಇವಾಗ ಓದ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನಂದು ಸ್ಕೂಲ್ದು ಪುಸ್ತಕ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಯಿತು ಫ್ರೆಂಡ್ಸ್. ಸ್ಕೂಲ್ದಲ್ಲಿ ಇರುವಂತಹ ಎಲ್ಲ ಟಾಪಿಕ್ಗಳು ನಂದು ಕಂಪ್ಲೀಟ್ ಆದವು. ಇವಾಗ ನಾನು P U C first P U ಸಿದು ಪುಸ್ತಕವನ್ನು ತಗೊಂಡೀನಿ. ಇವಾಗ ನಾನು ಇದನ್ನೇ ಕಂಟಿನ್ಯೂ ಆಗಿ ಓದ್ತೀನಿ ಫ್ರೆಂಡ್ಸ್. ನೋಡಿ, ಇದರಲ್ಲಿ ಸಿಲೆಬಸ್ಸು ಎಷ್ಟು ನೀಟಾಗಿ ಕೊಟ್ಟಿದ್ದಾರೆ. ಇದಲ್ಲ, ಈ ಕಡೆ ಇದೆ ನೋಡಿ. ನೋಡಿ, ಇತಿಹಾಸ ಅರ್ಥ, ವ್ಯಾಖ್ಯೆ, ಆಮೇಲೆ ಪೀಠಿಕೆ, ಈಜಿಪ್ಟ್ ನಾಗರಿಕತೆ ಎಷ್ಟೊಂದು ಚೆನ್ನಾಗೈತೆ ಫ್ರೆಂಡ್ಸ್. ಓದೋಕ್ಕಂತೂ ಎಷ್ಟು ಇಂಟ್ರೆಸ್ಟ್ ಬರ್ತಾ ಇದೆ ನೋಡಿ. ಈಗ ಸ್ಟಾರ್ಟ್ ಮಾಡ್ತೀನಿ. ನಾನಿವಾಗ ಫಸ್ಟ್ ಲೆಸನ್ ಸ್ಟಾರ್ಟ್ ಮಾಡಿದೆ. ಆ ಫಸ್ಟ್ ಲೆಸನ್ನನ್ನು ನಾನು ಓದ್ತಾ ಓದ್ತಾ ನೋಟ್ಸ್ ಮಾಡ್ಕೊಳ್ತಾನೆ ಓದ್ತೀನಿ ಫ್ರೆಂಡ್ಸ್. ಯಾಕಂದರೆ ನನಗೆ ಮತ್ತೆ ಫಸ್ಟ್ ಓದ್ಕೊಂಡು ಆಮೇಲೆ ನೆಕ್ಸ್ಟ್ ಟೈಮ್ ಓದ್ತಾ ನೋಟ್ಸ್ ಮಾಡ್ಕೊಳ್ಳೋದು ಸುಮ್ಮನೆ ಟೈಮ್ ವೇಸ್ಟ್ ಅನಿಸುತ್ತೆ. ಇವಾಗ ಓದ್ತಾ ಓದ್ತಾನೆ ನೋಟ್ಸ್ ಮಾಡ್ಕೊಳ್ತಾ ಹೋದರೆ ನಮಗೆ ಅರ್ಥನೂ ಆಗುತ್ತೆ. ಅದನ್ನೇ ಓದಿದ್ದನ್ನೇ ಬರಿತಾ ಹೋದರೆ ಇನ್ನೂ ಪರ್ಫೆಕ್ಟಾಗಿ ಅರ್ಥ ಆಗುತ್ತೆ. ಹಾಗಾಗಿ ನಾನು ಓದ್ತಾನೆ ನೋಟ್ಸ್ ಮಾಡ್ಕೊಳ್ತಾ ಹೋಗ್ತೀನಿ. ಇವತ್ತು ನಾನು ಇತಿಹಾಸದ ಅರ್ಥ ಮತ್ತು ವ್ಯಾಖ್ಯೆ, Herodotus, Augustine, Karl Marx, J B Bury, Nehru ಮತ್ತು ಟೈನ್ಬಿ ಇವರಿಷ್ಟರದ್ದು ವ್ಯಾಖ್ಯೆಗಳ ಮತ್ತು ಅವರು ಬರೆದಿರುವಂತಹ ಪ್ರಮುಖ ಪುಸ್ತಕಗಳ ಬಗ್ಗೆ ಇಂದು ಅಧ್ಯಯನ ಮಾಡಿದೆ ಮತ್ತು ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆ ಈ ಟಾಪಿಕ್ ಬಗ್ಗೆಯೂ ಸಹ ನಾನು ಅಧ್ಯಯನ ಮಾಡಿದೆ. ಇವಾಗ ನಂದು ಹಿಸ್ಟ್ರಿ ಕಂಪ್ಲೀಟ್ ಆಯಿತು. ಅದನ್ನು ನೋಟ್ಸನ್ನು ಸಹ ಅದೇ ಪ್ಯಾರಾಗ್ರಾಫಲ್ಲಿ ಪೇಜ್ನಲ್ಲಿ ಇಟ್ಟು ನೆಕ್ಸ್ಟ್ ಮತ್ತೆ ಅಲ್ಲಿಂದನೇ ಕಂಟಿನ್ಯೂ ಮಾಡೋಕ್ಕಾಗತ್ತೆ ಅಂತ ಅಲ್ಲಿ ಸಪ್ರೇಟಾಗಿ ಮಾಡಿ ಇಟ್ಕೊಂಡೆ ಫ್ರೆಂಡ್ಸ್. ಇವಾಗ ಟೈಮ್ ಬಂದು ನಾಲ್ಕು ಮೂವತ್ತ್ನಾಲ್ಕು ಆಯಿತು ಫ್ರೆಂಡ್ಸ್. ಇವಾಗ ನಾನು ಜಿಯೋಗ್ರಫಿಯನ್ನು ಸ್ಟಡಿ ಮಾಡ್ತೀನಿ, ನನ್ನ ನೆಕ್ಸ್ಟ್ ಸಬ್ಜೆಕ್ಟ್. ಇದು ನನ್ನ ಜಿಯೋಗ್ರಫಿ ನೋಟ್ಸು. ನಾನು ಟಾಪಿಕ್ ವೈಸ್ ನೋಟ್ಸನ್ನು ಸಪ್ರೇಟ್ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಯೂಟ್ಯೂಬ್ ಚಾನಲಲ್ಲಿ ಜಿಯೋಗ್ರಫಿ ಕ್ಲಾಸನ್ನು ಕೇಳ್ತಾ ಇದ್ದೀನಿ. ಅದು ಚಂದನ ಚಾನಲ್ನಲ್ಲೇ ಹೇಳಿಕೊಡುವಂತಹ ಪಾಠವನ್ನು ನಾನು ಕೇಳ್ತಾ ನೋಟ್ಸನ್ನು ಮಾಡ್ಕೊಳ್ತಾ ಇದ್ದೀನಿ. ಹೀಗೆ ನಾವು ಲೆಸನ್ ಕೇಳ್ತಾ ನೋಟ್ಸ್ ಮಾಡ್ಕೊಳ್ತಾ ಇದ್ದರೆ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ ಫ್ರೆಂಡ್ಸ್. ಪರ್ಫೆಕ್ಟಾಗಿ ಅರ್ಥ ಆಗುತ್ತೆ. ಒಂದು ಸಾರಿ ಫುಲ್ ಅರ್ಥ ಆಗಿರುತ್ತೆ. ನಾವು ಅದೇ ಟಾಪಿಕ್ನ ರಿವಿಷನ್ ಮಾಡಿದಾಗಂತೂ ಫುಲ್ ಪರ್ಫೆಕ್ಟಾಗಿ ಅರ್ಥ ಆಗುತ್ತೆ.
ನಂದು ಜಿಯೋಗ್ರಫಿಯಲ್ಲಿ ಶಿಲಾಗೋಳ, ಜಲಗೋಳ ಮತ್ತು ವಾಯುಗೋಳ ಇವಿಷ್ಟು ಟಾಪಿಕ್ಕು ಕಂಪ್ಲೀಟ್ ಆಗಿದ್ದಾವೆ ಫ್ರೆಂಡ್ಸ್. ನೆಕ್ಸ್ಟ್ ನಾನು ಜೀವಗೋಳ ಸ್ಟಾರ್ಟ್ ಮಾಡಬೇಕು. ಇವೇನು ಚಿಕ್ಕ ಚಿಕ್ಕ ಟಾಪಿಕ್ ಅಲ್ಲ ಫ್ರೆಂಡ್ಸ್, ಒಂದು ದಿನದಲ್ಲೇ ಮುಗಿಯೋವಂಥ ಟಾಪಿಕ್ಸ್ ಅಲ್ಲಲ್ಲ, ಇವು ದೊಡ್ಡ ದೊಡ್ಡ ಟಾಪಿಕ್ ಇದ್ದಾವಲ್ಲ, ಹಾಗಾಗಿ ಟೈಮ್ ಭಾಳ ಹಿಡೀತು. ಇವಾಗ ಐದು ಮೂವತ್ತೈದು ಆಯಿತು ಫ್ರೆಂಡ್ಸ್. ಇವಾಗ ನಂದು ಟೀ ಟೈಮ್. ಇವಾಗ ಟೀ ಮಾಡ್ಕೊಂಡು ಬರ್ತೀನಿ, ಮತ್ತೆ ಸ್ಟಡಿನ ಕಂಟಿನ್ಯೂ ಮಾಡ್ತೀನಿ. ಇವತ್ತ್ಯಾಕೋ ನನಗೆ ಹಸಿವಾಗ್ತಾಯಿತ್ತು ಫ್ರೆಂಡ್ಸ್, ಹಾಗಾಗಿ ಬನ್ನು ಮತ್ತು ಟೀ ತೊಗೊಂಡು ಬಂದೀನಿ. ಬನ್ನು ಮತ್ತು ಟೀ ತಿಂತ ನನ್ನ ಕ್ಲಾಸನ್ನು ಅಂದರೆ ನನ್ನ ಸ್ಟಡಿಯನ್ನು ನಾನಿವಾಗ ಕಂಟಿನ್ಯೂ ಮಾಡ್ತೀನಿ. ಇವಾಗ ನಾನು ಸ್ಟಾರ್ಟ್ ಮಾಡ್ತಾ ಇರೋ ಸಬ್ಜೆಕ್ಟು ಪೊಲಿಟಿಕಲ್ಲು. ಪೊಲಿಟಿಕಲ್ಲು ನಂದು ಸ್ಕೂಲ್ ಬುಕ್ಸ್ ಎಲ್ಲ ಕಂಪ್ಲೀಟ್ ಆಗೈತಿ. ನನ್ನ ಪಿ ಯು ಸಿ ಪುಸ್ತಕ ಸ್ಟಾರ್ಟ್ ಮಾಡಿ ನಾನು ಒಂದು ಟೂ ಫೋರ್ ಡೇಸ್ ಆಯಿತು. ಇವಾಗ ನಾನು ಅದೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಫ್ರೆಂಡ್. ಈ ಫಸ್ಟ್ ಪಿ ಯು ಸಿ ಬುಕ್ನಲ್ಲಿ ನನ್ನ ಟಾಪಿಕ್ಗಳು ಎಷ್ಟು ಕಂಪ್ಲೀಟ್ ಆಗಿದ್ದಾವೆ ಅಂತಂದರೆ ಫ್ರೆಂಡ್ಸ್, ಯೂನಿಟ್ ಒನ್ ರಾಜ್ಯಶಾಸ್ತ್ರ ಒಂದು ಅಧ್ಯಯನ, ಇದು ಕಂಪ್ಲೀಟ್ ಆಯಿತು. ಯೂನಿಟ್ ಟೂ ರಾಜ್ಯ, ಯೂನಿಟ್ ತ್ರೀ ರಾಜಕೀಯ ಪರಿಕಲ್ಪನೆಗಳು, ಯೂನಿಟ್ ಫೋರ್ ಸಂವಿಧಾನ ಮತ್ತು ಸರ್ಕಾರ. ಇಷ್ಟು ಚಾಪ್ಟರ್ಗಳು ನನಗೆ ಕಂಪ್ಲೀಟ್ ಆಗ್ಯಾವು. ಇವತ್ತು ನಾನು ನ್ಯೂ ಟಾಪಿಕ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದು ಯಾವುದು? ಯೂನಿಟ್ ಫೈವ್ ಭಾರತದ ಸಂವಿಧಾನ. ಇದು ತುಂಬಾ ಮೋಸ್ಟ್ ಇಂಪಾರ್ಟೆಂಟ್ ಟಾಪಿಕ್ ಫ್ರೆಂಡ್ಸ್. ಈ ಚಾಪ್ಟರ್ನಲ್ಲಿ ಬರುವಂತಹ ಟಾಪಿಕ್ಗಳು ಯಾವ್ಯಾವಪ್ಪ ಅಂತಂದ್ರೆ ಸಂವಿಧಾನ ರಚನಾ ಸಮಿತಿ, ಕರಡು ಸಮಿತಿ, ಭಾರತ ಸಂವಿಧಾನದ ಪೂರ್ವ ಪೀಠಿಕೆ, ಭಾರತ ಸಂವಿಧಾನದ ಪ್ರಧಾನ ಲಕ್ಷಣಗಳು, ಭಾರತ ಪೌರರ ಮೂಲಭೂತ ಹಕ್ಕುಗಳು, ಮೂಲಭೂತ ಕರ್ತವ್ಯಗಳು ಮತ್ತು ಆರ್ ಟಿ ಇ. ಇಷ್ಟು ಟಾಪಿಕ್ಗಳು ಬರ್ತಾವು. ಇದರಲ್ಲಿ ನಾನು ಸಂವಿಧಾನ ರಚನಾ ಸಮಿತಿ, ಕರಡು ಸಮಿತಿ, ಕರಡು ರಚನಾ ಸಮಿತಿಗಳು, ಆಮೇಲೆ ಭಾರತೀಯ ಸಂವಿಧಾನ ಪ್ರಸ್ತಾವನೆ ಇಲ್ಲಿಗದೀನಿ. ಮತ್ತು ನಾವು ಮುಂದೆ ಕಂಟಿನ್ಯೂ ಮಾಡ್ತೀನಿ. ಇಲ್ಲಿಯೂ ಸಹ ನಾನು ಓದ್ತಾ ಓದ್ತಾ ಅಲ್ಲೇ ನೋಟ್ಸ್ನ ಮಾಡ್ಕೊಳ್ತಾ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಅಲ್ಲಿ ಓದ್ತಾ ಓದ್ತಾ ಯಾವ ಇಂಪಾರ್ಟೆಂಟ್ ಅನಿಸ್ತಾವಲ್ಲ ನನಗೆ ಅವನ್ನೆಲ್ಲ ನಾನು ನೋಟ್ ಮಾಡ್ಕೊಳ್ತಾ ಹೋಗ್ತಾ ಇದ್ದೀನಿ. ಇವಾಗ ಟೈಮು ಆರು ಮೂವತ್ತೊಂಬತ್ತು ಆಯಿತು ಫ್ರೆಂಡ್ಸ್. ನಂದು ಬೆಳಗಿನ ಜಾವ ಅಭ್ಯಾಸ ಇಲ್ಲಿಗೆ ಕಂಪ್ಲೀಟ್ ಆಯಿತು. ಮೂರು ಸಬ್ಜೆಕ್ಟು ಮೂರು ತಾಸಿನಲ್ಲಿ ನಾನು ಕಂಪ್ಲೀಟ್ ಮಾಡಿದೆ. ಅದನ್ನು ಯಾವ್ಯಾವ ಸಬ್ಜೆಕ್ಟನ್ನು ಓದಬೇಕು ಅಂತ ಬರ್ಕೊಂಡಿದ್ನಲ್ಲ ಆ ಡೈರಿಯಲ್ಲಿ ನಾನು ಆ ಸಬ್ಜೆಕ್ಟ್ಗಳು ಕಂಪ್ಲೀಟ್ ಆದವು ಅಂತ ಇವಾಗ ನಾನು ಟಿಕ್ ಮಾಡ್ಕೊಳ್ತಾ ಇದ್ದೀನಿ.
ಇವಾಗ ನಾನು ನನ್ನ ಸ್ಟಡಿನ ಇಲ್ಲಿಗೆ ಎಂಡ್ ಮಾಡಿ ನಾನು ಮನೆ ಕೆಲಸನೆಲ್ಲ ಕಂಪ್ಲೀಟ್ ಮಾಡಿಕೊಂಡು ಅಡುಗೆ ಮಾಡಿ, ಬಟ್ಟೆ ವಾಶ್ ಮಾಡಿ, ಸ್ನಾನ ಗೀನ ಮಾಡಿ, ಪೂಜೆ ಗೀಜೆ ಮಾಡಿ ಮತ್ತು ನಾನು ನನ್ನ ಸ್ಟಡಿಯನ್ನು ಸ್ಟಾರ್ಟ್ ಮಾಡ್ತೀನಿ. ಆಮೇಲೆ ಎಷ್ಟು ಗಂಟೆ ಆಗುತ್ತೆ, ಹತ್ತು ಗಂಟೆ ಆಗ್ಬೋದು ಅನ್ಕೋತೀನಿ. ಇವಾಗೆಲ್ಲ ಕೆಲಸ ಮುಗೀತು ಫ್ರೆಂಡ್ಸ್. ನನ್ನ ಸ್ನಾನವೂ ಆಯಿತು, ಎಲ್ಲ ಮನೆ ಕೆಲಸನೂ ಕಂಪ್ಲೀಟ್ ಆಯಿತು. ಇವತ್ತು ನನ್ನ ಬೆಡ್ನ ಕ್ಲೀನ್ ಮಾಡಿಕೊಂಡೆ, ಬೆಡ್ಶೀಟ್ನ ವಾಶ್ ಮಾಡಿ ಮಾಡಿದೆ. ಹಾಗಾಗಿ ಹೊಸ ಬೆಡ್ಶೀಟ್ನ ನಾನು, ಹೊಸ ಬೆಡ್ಶೀಟಲ್ಲ, ಹಳೆ ಬೆಡ್ಶೀಟೇ, ಆದರೆ ಒಗೆದಿರೋ ಫ್ರೆಶ್ ಆಗಿರೋ ಬೆಡ್ಶೀಟ್ನ ನಾನಿಲ್ಲಿ ಹಾಕ್ತಾಯಿದ್ದೀನಿ. ನೀಟಾಗಿ ನನ್ನ ಬೆಡ್ನ ರೆಡಿ ಮಾಡಿಕೊಂಡೆ. ನನ್ನ ಬೆಡ್ನ ಕ್ಲೀನ್ ಮಾಡಿಕೊಂಡು ದಿಂಬುಗಳನ್ನು ಹಾಕ್ಕೊಂಡು ಮತ್ತು ನನ್ನ ಛೋಟಾ ಭೀಮ್ನು ಸಹ ನನ್ನ ಬೆಡ್ ಮೇಲೆ ಇಟ್ಕೊಂಡೆ. ಅದಾದಮೇಲೆ ನಾನು ಬೆಳಗ್ಗೆ ಎಲ್ಲ ಓದ್ಕೊಂಡಿದ್ನಲ್ಲ ಫ್ರೆಂಡ್ಸ್, ಎಲ್ಲ ಪುಸ್ತಕಗಳನ್ನು ಸಹ ಬೆ ಎಲ್ಲ ಬೆಡ್ ಮೇಲಿಟ್ಟಿದ್ದೆ, ಅದನ್ನೆಲ್ಲ ಟೇಬಲ್ ಮೇಲಿಟ್ಟು ಹೋಗಿಬಿಟ್ಟಿದ್ದೆ. ಹಾಗಾಗಿ ಅದನ್ನೆಲ್ಲ ನಾನು ಕ್ಲೀನಾಗಿ ಇಟ್ಕೊಳ್ತಾ ಇದ್ದೀನಿ. ಅದನ್ನು ಜೋಡಿಸಿಟ್ಕೊಂಡ್ಬಿಟ್ರೆ ಮತ್ತೆ ನೀಟಾಗಿ ಕಾಣಿಸುತ್ತೆ, ಓದೋಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಹಾಗಾಗಿ ಅವನ್ನೆಲ್ಲ ನಾನು ಇಲ್ಲಿ ಕೆಳಗಡೆ ಬಾಕ್ಸ್ನಲ್ಲಿ ಇಟ್ಕೊಂಡು ಬೇಕಾಗಿದ್ದಷ್ಟೇ ತೊಗೊಂಡು ತೊಗೊಂಡು ಅಭ್ಯಾಸ ಮಾಡಿದ್ರಾಯಿತು ಅಂತಂದು ಕೆಳಗಡೆನೆ ಇಟ್ಕೊಳ್ತಾ ಇದ್ದೀನಿ friends.
Hello friends, study with me ಚಾನಲ್ಗೆ ಸ್ವಾಗತ. ಇವಾಗ ಹತ್ತು ಗಂಟೆ ಆಗೈತಿ ಫ್ರೆಂಡ್ಸ್. ನಾನು ಇವಾಗ ಸ್ಟಡಿ ಮಾಡೋಕ್ಕೆ ಟೆರಸ್ ಮೇಲೆ ಬಂದೀನಿ. ಒನ್ ಅವರ್ ಸ್ಟಡಿ ಮಾಡ್ತೀನಿ, ಮತ್ತು ಆಮೇಲೆ ನನ್ನ ರೂಮಲ್ಲಿ ಸ್ಟಡಿ ಮಾಡ್ತೀನಿ ಫ್ರೆಂಡ್ಸ್. ಯಾಕಂದರೆ ಸ್ವಲ್ಪ ಚೇಂಜಸ್ ಇರಲಿ ಅಂತ ಒನ್ ಅವರ್ ಇಲ್ಲಿ ಓದಕ್ಕೆ ಬರ್ತೀನಿ. ಒಂದು ತಾಸು ಆದಮೇಲೆ ಫುಲ್ಲು ಬಿಸಿಲು ಬಂದುಬಿಡುತ್ತೆ, ಇಲ್ಲಿ ನಿಂದ್ರಕ್ಕೂ ಆಗಂಗಿಲ್ಲ. ಇಲ್ಲೊಂದು ಸ್ವಲ್ಪ ನೆರಳು ಐತೆ ಅಂತ ಇಲ್ಲಿ ಓದೋದು. ಇವಾಗ ನಾನು ಒಂದು ತಾಸು ಕನ್ನಡ ಓದ್ತೀನಿ ಫ್ರೆಂಡ್ಸ್. ಸ್ಟಾರ್ಟ್ ಮಾಡ್ತೀನಿ.
ಇವತ್ತು ನಾನು ಕನ್ನಡ ಸಬ್ಜೆಕ್ಟಲ್ಲಿ ನಾಮವಾಚಕ ಪ್ರಕೃತಿಗಳಲ್ಲಿ ವಸ್ತುವಾಚಕಗಳು, ಗುಣವಾಚಕಗಳು, ಸಂಖ್ಯೆಯ ವಾಚಕಗಳು, ಸಂಖ್ಯೆಯ ವಾಚಕಗಳು, ಭಾವನಾಮಗಳು, ಪರಿಮಾಣವಾಚಕಗಳು, ಪ್ರಕಾರವಾಚಕಗಳು, ದಿಗ್ವಾಚಕಗಳು, ಸರ್ವನಾಮಗಳು, ಈ ಇವಿಷ್ಟು ಟಾಪಿಕ್ಗಳನ್ನು ನಾನು ಇವತ್ತು ಕಂಪ್ಲೀಟ್ ಮಾಡಿಕೊಂಡೆ. Kannada one hour study complete ಆದಮೇಲೆ ಕೆಳಗಡೆ ಬಂದು ನಾನು ಇವಾಗ ಕಂಪ್ಯೂಟರ್ ಸಬ್ಜೆಕ್ಟನ್ನು ಸ್ಟಾರ್ಟ್ ಮಾಡಿದ್ದೀನಿ. ಕಂಪ್ಯೂಟರ್ ನೋಟ್ಸನ್ನು ನಾನು ಮಾ ಬರ್ಕೊಳ್ತಾ ಇದ್ದೀನಿ. ನನ್ನ ಕಮ್ಯುನಿಕೇಷನ್ ಪೇಯ್ಡ್ ಕ್ಲಾಸ್ನಲ್ಲಿ ನೋಟ್ಸು ಸಿಕ್ಕಾಪಟ್ಟೆ ಪೆಂಡಿಂಗ್ ಉಳ್ಕೊಂಡ್ಬಿಟ್ಟಿದೆ ಫ್ರೆಂಡ್ಸ್. ಅದನ್ನು ನಾನು ಕಂಪ್ಲೀಟಾಗಿ ನೋಟ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕಂಪ್ಯೂಟರ್ ಒನ್ ಅವರ್ ಸ್ಟಡಿ ಆದಮೇಲೆ ನಾನು ಇವಾಗ ನನ್ನ ಆನ್ಲೈನ್ ಇಂಗ್ಲೀಷ್ ಕ್ಲಾಸ್ನ ಸ್ಟಾರ್ಟ್ ಮಾಡಿಕೊಂಡೆ. ಇವತ್ತು ಇಂಗ್ಲೀಷ್ ಕ್ಲಾಸ್ನಲ್ಲಿ ಟು ಬಿ ಫಾರ್ಮ್, ಆಮೇಲೆ ಟು do form, ಆಮೇಲೆ did to have form, ಇವಿಷ್ಟು ಇವತ್ತಿನ ಕ್ಲಾಸ್ನಲ್ಲಿ ಕಂಪ್ಲೀಟ್ ಮಾಡಿಕೊಂಡೆ ಫ್ರೆಂಡ್ಸ್.
ಇವಾಗ ಒಂದು ಗಂಟೆ ಆಯಿತು ಫ್ರೆಂಡ್ಸ್. ಒಂದು ಗಂಟೆಯಿಂದ ಎರಡು ಗಂಟೆವರೆಗೂ ಸೈನ್ಸ್ ಸ್ಟಡಿ ಮಾಡ್ತಾಯಿದ್ದೆ ನಾನು. ಹಾಗೆಯೇ ಯೂಟ್ಯೂಬಲ್ಲಿ ಲೈವ್ ಸ್ಟಡಿ ಮಾಡೋಣ ಅಂತಂದು ಲೈವಲ್ಲಿ ಬರಬೇಕು ಅಂತ ಲೈವ್ ಸ್ಟಾರ್ಟ್ ಮಾಡಿ ನಾನು ಓದೋಕೆ ಕೂತ್ಕೊಂಡೆ. ನನ್ನ ಪಾಡಿಗೆ ನಾನು ಓದ್ತಾ ಇದ್ದೀನಿ, ಆದರೆ ಅಲ್ಲಿ ಲೈವಲ್ಲಿ ಏನೂ ಹೋಗ್ತಾನೇ ಇಲ್ಲ, ಸುಮ್ಮನೆ ಫೋಟೋ ಬಂದುಬಿಟ್ಟಿದೆ ಅಷ್ಟೇ. ಹಾಗಾಗಿ ಫಸ್ಟ್ ಟೈಮಲ್ಲ ನನಗೆ ಅಷ್ಟೊಂದು ಗೊತ್ತಾಗಲಿಲ್ಲ. ಆಮೇಲೆ ನಮ್ಮ ಫ್ರೆಂಡ್ಸ್ ಕಮೆಂಟ್ ಮಾಡ್ತಾಯಿದ್ರು, ಅದನ್ನು ಸಹ ರಿಪ್ಲೈ ಮಾಡೋಕ್ಕೆ ನನಗೆ ಆಗಲೇ ಇಲ್ಲ.
One hour later.
Sorry friends, next ಟೈಮಲ್ಲಿ ನಾನು ಪಕ್ಕ ಲೈವ್ ಬರ್ತೀನಿ, ಆಮೇಲೆ ನಿಮ್ಮ ಜೊತೆ ರಿಪ್ಲೈನೂ ಸಹ ಕೊಡ್ತೀನಿ. ಸೈನ್ಸ್ ಒನ್ ಅವರ್ ಸ್ಟಡಿ ಆದಮೇಲೆ ನಾನು ಒಂದು ತಾಸು ಬ್ರೇಕ್ ತೊಗೊಂಡೆ ಫ್ರೆಂಡ್ಸ್. ಆ ಊಟ ಗೀಟ ಮಾಡಿಕೊಂಡು ಸ್ವಲ್ಪ ರೆಸ್ಟ್ ಮಾಡಿ ಮತ್ತು ನಾನು ಮೂರು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ನಾನು ಕರೆಂಟ್ ಅಫೇರ್ಸ್ನ ಸ್ಟಡಿ ಮಾಡ್ತಾಯಿದ್ದೀನಿ ಇವಾಗ.
Two hours later.
Hi friends, good evening. ಇವಾಗ ಟೈಮು ಆರು ಗಂಟೆ ಆಗೈತಿ. ಇವಾಗ ನಾನು ಮತ್ತೆ ಸ್ಟಡಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಎಕನಾಮಿಕ್ಸ್ನ ಸ್ಟಡಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್.
ಇವಾಗ ನಾನು ಎಕನಾಮಿಕ್ಸ್ ಕ್ಲಾಸ್ನ ಕೇಳ್ತಾ ನೋಟ್ಸ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಎಕನಾಮಿಕ್ಸು ಓದಿದರೆ ಅರ್ಥನೇ ಆಗಲ್ಲ. ಇದನ್ನು ನಾವು ಏನೋ ಸಿನ್ಸಿಯರಾಗಿ ಇಂಟ್ರೆಸ್ಟ್ ಕೊಟ್ಟು ಕೇಳಿದರೆ ಮಾತ್ರ ನಮ್ಗೆ ಅರ್ಥ ಆಗುತ್ತೆ, ಅದು ನನಗೆ ಮಾತ್ರ. ಹಾಗಾಗಿ ನಾನೇನು ಮಾಡ್ತಾಯಿದ್ದೆ, ಈ ಎಕನಾಮಿಕ್ಸ್ ಸಂಬಂಧ ಏನು ಮಾಡಬೇಕಪ್ಪ ಅಂದ್ಕೊಳ್ತಾ ಇದ್ದೆ. ಹಾಗಾಗಿ ನನಗೆ ಬೆಸ್ಟ್ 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 ಆಗಿರುವಂತಹ ಯೂಟ್ಯೂಬ್ ಕ್ಲಾಸ್ಗಳು ಸಿಕ್ಕಿದಾವು. ನನಗೆ ಈ ಕ್ಲಾಸ್ ಕೇಳಿದಾಗ ನನಗೆ ಯಾವ ಪುಸ್ತಕನೂ ಓದೋದು ಬೇಡ ಅಂತಂದು ಈ ಸಬ್ಜೆಕ್ಟ್ಗೆ ಬಿಟ್ಬಿಟ್ಟಿದ್ದೀನಿ. ಇವಾಗ ಕ್ಲಾಸ್ ಕೇಳಿದ್ರೆ ಸಾಕು, ಅಷ್ಟು ಪರ್ಫೆಕ್ಟಾಗಿ ಅರ್ಥ ಆಗಿಬಿಡುತ್ತೆ, ಅಷ್ಟು ಪರ್ಫೆಕ್ಟಾಗಿ ಇವು ಸರ್ ಹೇಳ್ತಾರೆ. ನನಗೆ ಅಂಥ ಬೆಸ್ಟ್ ಕ್ಲಾಸ್ಗಳು ಸಿಕ್ಬಿಟ್ಟಿದ್ದಾವು. ಅವು ಮೂವತ್ತಾರು ಕ್ಲಾಸ್ ಅದಾವು. ಇವುಗಳನ್ನು ಕೇಳಿಬಿಟ್ರೆ ಸಾಕು, ನನಗೆ ಬೇರೆ ಪುಸ್ತಕನೇ ಬೇಡ, ನನಗೆ ಮಾತ್ರ ಅಲ್ಲ ಯಾರ್ಯಾರಿಗೂ ಬೇಡ, ಅಷ್ಟು ನೀಟಾಗಿ ತಿಳಿಸಿ ಹೇಳ್ಕೊಡ್ತಾ ಇದ್ದಾರೆ. ಹಾಗೆ ನೋಟ್ಸ್ ಸಹ ನಾನು ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್.
ಇವಾಗ ಟೈಮು ಏಳು ಮೂವತ್ತ ಐದಾಯಿತು ಫ್ರೆಂಡ್ಸ್. ಇವಾಗ ನಾನು ಇ ವಿ ಎಸ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏಳುವರೆಯಿಂದ ಎಂಟೂವರೆವರೆಗೂ ಇ ವಿ ಎಸ್ ಸ್ಟಡಿ ಮಾಡ್ತೀನಿ.
ಇವಾಗ ನಾನು ಪರಿಸರ ಅಧ್ಯಯನ ಸ್ಟಡಿ ಮಾಡ್ತಾ ಇದ್ದೀನಿ. ಇದರಲ್ಲಿ ಭಾಗ ಎರಡು ಜೈವಿಕ ವೈವಿಧ್ಯತೆ ಮತ್ತು ಸಂರಕ್ಷಣೆ ಈ ಚಾಪ್ಟರಲ್ಲಿ ಅಧ್ಯಾಯ ಒಂದು ಜೈವಿಕ ವೈವಿಧ್ಯತೆ ಈ ಚಾಪ್ಟರ್ನಲ್ಲಿ ಜೈವಿಕ ವೈವಿಧ್ಯತೆಯ ವಿವಿಧ ಬಗೆಗಳು ಮತ್ತು ಜೈವಿಕ ವೈವಿಧ್ಯತೆಯ ಮಾಪನ ಮತ್ತು ಪ್ರಭೇದಗಳ ಸಮತ್ವ ಸಮತೋಲನ ಹಂಚಿಕೆ ಇವಿಷ್ಟು ಟಾಪಿಕ್ನ ನಾನು ಇವತ್ತು ಕಂಪ್ಲೀಟ್ ಮಾಡಿದೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನನ್ನ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.
ಇವತ್ತು ನಾನು ತ್ರೀ ಎ ಎಮ್ನಿಂದ ಏಯ್ಟ್ ತರ್ಟಿ ಪಿ ಎಮ್ವರೆಗೂ ನಾನು ಈ ಅವಧಿಯಲ್ಲಿ ಹತ್ತು ತಾಸು ಸ್ಟಡಿಯನ್ನು ಮಾಡಿದೆ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಈ ನನ್ನ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಮತ್ತು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಬಾಯ್ ಬಾಯ್.